ಹೋಗಿಲ್ಲ ಅವರು. ಇದೊಂದು ನಾನು ಅದಕ್ಕೆ ಸೇರಿಸ್ತಕ್ಕಂಥದ್ದು. ಇವರುಗಳು ಯಾರು ಆರೋಪ ಮಾಡ್ತಾರೆ, ಇವರೇ ಎಲ್ಲ ಫಲಾನುಭವಿಗಳು. ಹೆಚ್ಚು ಜನ ಫಲಾನುಭವಿಗಳು ಇವರೇ. ಇವರು ನಾನು ಬೆಂಗಳೂರಿನಲ್ಲಿ ಇದ್ಕೊಂಡು ನಾನು ಮಂಡ್ಯದಲ್ಲಿ ವಾಸ ಮಾಡ್ತಿದ್ದೀನಿ, ನಾನು ಶ್ರೀರಂಗಪಟ್ಟಣದಲ್ಲಿ ವಾಸ ಮಾಡ್ತಿದ್ದೀನಿ, ನಾನು ಎಂಥದ್ದು ಮೈಸೂರಲ್ಲಿ ವಾಸ ಮಾಡ್ತಾ ಇದ್ದೀನಿ, ನನಗೆ ಈ ಸೈಟ್ ಕೊಡಿ ಆ ಸೈಟ್ ಕೊಡಿ ಅಂತ ಎಲ್ಲ ಫಾಲ್ಸ್ ಡಿಕ್ಲರೇಷನ್ಸು ಇವ್ರುಗಳೇ ಕೊಟ್ಕೊಂಡು ಎಲ್ಲ ಮೂಡದಲ್ಲಿ ಜಾಗ ತಗೊಂಡಿರ್ತಕ್ಕಂಥವ್ರು ಇವರೇ. ಅದಕ್ಕೋಸ್ಕರ ಇವ್ರು ಯಾರು ಸಿದ್ದರಾಮಯ್ಯನವ್ರ ಮೇಲೆ ಮೂಡದಲ್ಲಿ ಜಾಗ ತಗೊಂಡಿದ್ದೀರಿ ಅದು ಇದು ಹಂಗೆ ಹೀಗೆ ಅಂತೇಳಿ ಆರೋಪ ಮಾಡ್ತಾವ್ರೆ. ಮೊದಲು ಅವ್ರುಗಳು ತೆಗೆದುಕೊಂಡಿರೋ ಆ ನಿವೇಶನಗಳನ್ನು ಮೂಡಕ್ಕೆ ಸರೆಂಡರ್ ಮಾಡಬೇಕು. ಸರೆಂಡರ್ ಮಾಡಿ ಆಮೇಲಿಂದ ಇನ್ನೊಬ್ಬನ ಪ್ರಶ್ನೆ ಮಾಡಬೇಕೇ ಹೊರತು ಇವರೇ ಏನೋ ಅಂದಿನ ಚಾಲ್ತಿಲಿರ್ತಕ್ಕಂಥ ನಿಯಮ ಇದೆ, ಆ ನಿಯಮದಲ್ಲಿ ಇವರೆಲ್ಲ ಫಲಾನುಭವಿಗಳು. ಆದರೆ ಇವರು ಒಬ್ಬ ಫಲಾನುಭವಿ ಮರ್ತುಬಿಟ್ಟು ಇವರು ಇನ್ನೊಬ್ಬರಿಗೆ ನೀವು ಅದೇ ನಿಯಮವನ್ನು ದಲ್ಲಿ ಯಾರೆಲ್ಲ ಫಲಾನುಭವಿಗಳಿದ್ದಾರೆ ಅವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥದ್ದು ಇದು ಸಾಧು ಅಲ್ಲ ಅಂತ ಹೇಳಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇದೆಲ್ಲ ಸಿಗುತ್ತೆ ನಿಮಗೆ, ಅದು ಡೇಟ್ ಹೇಳಿದ್ದೀನಿ.
ಅದು ಉಲ್ಲೇಖ ಮಾಡಿದ್ದಾರೆ ಸರ್ ಆಗಲೇ.
ಯಾರು
ಲಕ್ಷ್ಮಣ್ ಮೈಸೂರಿನಲ್ಲಿ
ಅಲ್ಲಿ ಮಾಡಿದ್ದಾರೆ ನಿನ್ನೆ ಮುಖ್ಯಮಂತ್ರಿಗಳು, ನಿನ್ನೆ ಅವ್ರು ಮಾಡಿಲ್ಲ,
ಅವ್ರು ಮಾಡಿಲ್ಲ. ಅವ್ರು ಯಾರ ಮೇಲೂ ಆರೋಪ ಮಾಡಿಲ್ಲ, ಅವ್ರ ಸಮರ್ಥನೆ ಅಷ್ಟೇ.
ಅವ್ರು ಮಾಡ್ಕೊಂಡಿದ್ದಾರೆ. ಇದರಲ್ಲಿ ನಾನು ಈ ಡೇಟ್ ಕೊಟ್ಟಿದ್ದೀನಲ್ಲ, ಅದರಲ್ಲಿ ನಿಮಗೂ ಸಿಗುತ್ತೆ, ಏನು ತೊಂದರೆ ಇಲ್ಲ. ಅದಕ್ಕೋಸ್ಕರ ಇದು ಮೂಡ ವಿಚಾರ ಮತ್ತು ಮಹರ್ಷಿ ವಾಲ್ಮೀಕಿ. ಈಗ ನಾವು ಪ್ರಮುಖವಾಗಿ ನಮ್ಮ ಜಿಲ್ಲೆನಲ್ಲಿ
ಸರ್, ಅದನ್ನೇನು siddaramaiah ಅವ್ರನ್ನ ಟಾರ್ಗೆಟ್ ಮಾಡಿ ಈ ತರ ಮಾಡ್ತಿದಾರ?
ಅದಕ್ಕೆ ಹೇಳ್ತಾ ಇದ್ದೀವಿ, ಸಿದ್ದರಾಮಯ್ಯನವರ ಏನು ಕ್ಲೀನ್ ಇಮೇಜ್ ಇದೆ, ಇಮೇಜಿಗೆ ಮಸಿ ಬಳಿತಕ್ಕಂಥ ಇದು ಒಂದು ಪ್ರಯತ್ನ. ಇದು ಕೇಂದ್ರ ಸರ್ಕಾರದಿಂದ ಹಿಡಿದು ಯಾರೆಲ್ಲ ವಿರೋಧ ಪಕ್ಷದಲ್ಲಿದ್ದಾರೆ ಅವರೆಲ್ಲರಿಗೂ ಕೂಡ ಇದು ಒಂದು ಅವರ ಒಂದು ಕ್ಲೀನ್ ಇಮೇಜ್ಗೆ ಒಂದು ಧಕ್ಕೆ ತರ್ತಕ್ಕಂಥ ಒಂದು ಕ್ಯಾಲ್ಕುಲೇಟೆಡ್ ಎಫರ್ಟ್ ಇದು. ಒಂದು ನಿಯೋಜಿತ ಅಥವಾ ಯೋಚಿತ ಕಾರ್ಯಕ್ರಮ ಅಂತೀನಿ, ಏನು ಹೇಳ್ತೀರೋ ಕನ್ನಡದಲ್ಲಿ ನೀವು ಹೇಳ್ಕೊಳ್ಳಿ.
ಯೋಜಿತ.
ಯೋಜಿತ, ಪ್ರಾಯೋಜಿತ, ಯೋಜಿತ ಇದೊಂದು ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಕೆಟ್ಟ ಹೆಸರು ತರ್ತಕ್ಕಂಥದ್ದು, ಅವರ ಒಳ್ಳೆಯ ಹೆಸರಿಗೆ ಮಸಿ ಬಳಿತಕ್ಕಂಥ ಪ್ರಯತ್ನ, ಇದನ್ನು ನಾವು ಖಂಡನೆ ಮಾಡಬೇಕಾಗ್ತದೆ ಅಂತಕ್ಕಂಥದ್ದು. ಹಾಗೆಯೇ ಅಂತಿಮವಾಗಿ ನಾನು ಹೇಳಲಿಕ್ಕೆ ಬಯಸೋದು, ಸಿದ್ದರಾಮಯ್ಯನವರು ಒಬ್ಬ ಅಹಿಂದ ವರ್ಗದ ನಾಯಕ ರಾಜ್ಯದಲ್ಲಿ. ಹಿಂದೆ ದೇವರಾಜ ಅರಸರವರಿಂದ ಹಿಡಿದು ಮಧ್ಯೆ ಬಂದಂತಹ ದೇವರಾಜ ಅರಸರ ನಂತರ ಬಂದಂತಹ ಬಂಗಾರಪ್ಪನವ್ರು ಇರ್ಬೋದು, ಧರ್ಮ್ ಸಿಂಗ್ ಅವರು ಇರ್ಬೋದು, ಮತ್ತು ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇರ್ಬೋದು. ಹೀಗೆ ಈ ಒಂದು ಹಿಂದುಳಿದ ವರ್ಗಗಳ ನಾಯಕರುಗಳು ಅಧಿಕಾರಕ್ಕೆ ಬಂದಾಗ ಈ ಬಂಗಾರಪ್ಪನವ್ರ ಮೇಲೆ ಯಾವುದಪ್ಪ ದೊಡ್ಡ ಆರೋಪ, ಕ್ಲಾಸಿಕ್ ಕಂಪ್ಯೂಟರ್ಸ್ 5 ಕೋಟಿ ರೂಪಾಯಿದು ಕ್ಯಾಬಿನೆಟ್ದು ಅಪ್ರೂವಲ್ ಇಲ್ಲದೆ ಪರ್ಚೇಸ್ ಮಾಡಿದ್ದಾರೆ ಅಂತಕ್ಕಂಥದ್ದು ದೊಡ್ಡ ಆರೋಪ ಅವ್ರ ಮೇಲೆ. ಹೀಗೆ ಸಣ್ಣ ಪುಟ್ಟ ಆರೋಪಗಳನ್ನು ದೊಡ್ಡದಾಗಿ ವೈಭವೀಕರಿಸಿ ಅವರ ಒಂದು ಕಳಂಕದ ಮುಖ್ಯಮಂತ್ರಿಗಳು ಇವರು ಅಂತ ಹೇಳಿ ಅವರುಗಳಿಗೆ ಒಂದು ಅಣೆಪಟ್ಟಿ ಕಟ್ಟಿ ಅವರನ್ನು ಅಧಿಕಾರದಿಂದ ದೂರ ಇಡ್ತಕ್ಕಂಥ ಪ್ರಯತ್ನವನ್ನು ಈ ನಮ್ಮ ರಾಜ್ಯದಲ್ಲಿ ಈ ಮುಂದುವರಿದಂತಹ ಜನರು ಯಾರಿದ್ದಾರೆ ವಿರೋಧ ಪಕ್ಷದಲ್ಲಿರ್ತಕ್ಕಂಥವ್ರು, ಇವರು ಇದನ್ನು ನಡೆಸ್ತಕ್ಕಂಥ ಇತಿಹಾಸ ಇದೆ. ಈಗಲೂ ಅದೇ ಕೆಲಸವನ್ನು ಇಲ್ಲಿ ನಮ್ಮ ಏನು ಈಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅಹಿಂದ ವರ್ಗದ ನೇತಾರ ಇವರು ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಏನು ಟಾರ್ಗೆಟ್ ಮಾಡಿ ಅವರು ಹೀನಾಯವಾಗಿ ಮಾತಾಡ್ತಾರೆ, ಅದು ಸಿದ್ದರಾಮಯ್ಯನವ್ರಿಗಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಅಹಿಂದ ವರ್ಗಗಳ ವಿರುದ್ಧ ಮಾಡ್ತಕ್ಕಂಥ ಒಂದು ಹೀನ ಕೃತ್ಯ ಅಂತೇಳಿ ನಾವು ಭಾವಿಸ್ಬೇಕಾಗುತ್ತೆ. ಅಹಿಂದ ವರ್ಗದ ವಿರುದ್ಧ ಮಾಡ್ತಕ್ಕಂಥ ಇದು ಒಂದು ಸಂಚು ಮತ್ತೆ ಪಿತೂರಿ. ಆದ್ರಿಂದ ನಾವು ಇದೇ ರೀತಿ ಮುಂದುವರೆದ್ರೆ ಬೇರೆ ಜಿಲ್ಲೆಗಳಲ್ಲಿ ಪ್ರಶ್ನೆ ಬೇರೆ, ನಮ್ಮ ಜಿಲ್ಲೆಗಳಲ್ಲಿ ಎಲ್ಲ ಅಹಿಂದ ವರ್ಗದ ಮುಖಂಡರುಗಳು ಸೇರಿ ನಾವು ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಕ್ಕಂಥದ್ದು ಒಂದು ಚಿಂತನೆ ಇದೆ. ಅದು ಯಾವಾಗ ಕಾರ್ಯಗತ ಮಾಡ್ತಾರೆ ಆಗುತ್ತೆ ಅಂತ ಹೇಳಿದ್ರೆ, ಇವ್ರು ಏನಾದರೂ ಪಾದಯಾತ್ರೆ ಪ್ರಾರಂಭ ಮಾಡಿದ್ರೆ, ವಿನಾಕಾರಣ ಪಾದಯಾತ್ರೆ ಮಾಡ್ತಕ್ಕಂಥದ್ದು, ಸುಳ್ಳನ್ನ ಸತ್ಯ ಅಂತಕ್ಕಂಥ ರೀತಿಯಲ್ಲಿ ನಿರೂಪಣೆ ಮಾಡಕ್ಕೆ ಹೊರಟ್ರೆ, ನಾವು ಜನರಿಗೆ ಸತ್ಯವನ್ನ ಮನವರಿಕೆ ಮಾಡಲಿಕ್ಕೆ ನಮ್ಮ ಜಿಲ್ಲೆಯಲ್ಲಿ ಒಂದು ಬೃಹತ್ ಒಂದು ಅಹಿಂದ ವರ್ಗಗಳ ಪ್ರತಿಭಟನಾ ಮೆರವಣಿಗೆಯನ್ನು ಕೂಡ ನಮ್ಮಲ್ಲಿ ಮಾಡ್ತೇವೆ. ನಾನು ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು, ಸಿದ್ದರಾಮಯ್ಯನವ್ರ ಮೇಲೆ ಮಾಡ್ತಕ್ಕಂಥ ಆರೋಪಗಳು, ಅವರ ಹೆಸರಿಗೆ ಮಸಿ ಬಳಿತಕ್ಕಂಥ ಪ್ರಯತ್ನ, ಇದೆಲ್ಲವೂ ಕೂಡ ರಾಜ್ಯದ ಅಹಿಂದ ವರ್ಗಗಳನ್ನು ತುಚ್ಛೀಕರಿಸ್ತಕ್ಕಂಥ ರೀತಿಯಲ್ಲಿ ಮಾಡುವ ಒಂದು ಪ್ರಯತ್ನ ಅಂತೇಳಿ ನಾನು ಖಂಡಿಸ್ತೇನೆ ಮತ್ತೊಮ್ಮೆ.
ಸರ್, ತಾವು
ಆನಂತರ ಮೊನ್ನೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನಲ್ಲಿ ಎಲ್ಲ ಪ್ರಾಥಮಿಕ ಸಹಕಾರ ಸಂಘಗಳು, ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತ್ತು ತಾಲೂಕು ಮಟ್ಟದ ಸಹಕಾರ ಸಂಘ, ರಾಜ್ಯ ಮಟ್ಟದ ಸಹಕಾರ ಸಂಘಗಳಿಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಮಹಿಳೆಯರಿಗೆ, ಹಿಂದುಳಿದವರಿಗೆ ಪ್ರಾತಿನಿಧ್ಯ ಕೊಡ್ತಕ್ಕಂಥ ಮಸೂದೆಯನ್ನ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಈಗ ನಿನ್ನೆ ಅನುಮತಿಯನ್ನ, ಮಂಜೂರಾತಿಯನ್ನ ಕೊಟ್ಟಿರ್ತಕ್ಕಂಥ ಒಂದು ಸಂತಸದ ಸುದ್ದಿಯನ್ನು ಕೂಡ ಈ ಸಮುದಾಯದ ಜನರಿಗೆ ನಾನು ತಿಳಿಸಲಿಕ್ಕೆ ಬಯಸ್ತೇನೆ.